ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ತನ್ನ ಪ್ರಣಾಳಿಕೆಯಲ್ಲಿ ಐದು ಗ್ಯಾರಂಟಿಯ ಬಗ್ಗೆ ಘೋಷಣೆ ಮಾಡಿತ್ತು. ಅದರಲ್ಲಿ ಅನ್ನಭಾಗ್ಯ, ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಈ ಐದು ಗ್ಯಾರಂಟಿಗಳನ್ನು ಇಡೀ ರಾಜ್ಯದ ಜನರು ಬಹು ಅಭೂತಪೂರ್ವವಾದ ಒಂದು ಬೆಂಬಲವನ್ನು ಕೊಟ್ಟು ಈ ಸರ್ಕಾರವನ್ನು ಅಧಿಕಾರಕ್ಕೆ ತಂದರು. ಸಾಮಾನ್ಯವಾಗಿ ಚುನಾವಣೆ ಸಂದರ್ಭದಲ್ಲಿ ಈ ರೀತಿ ಘೋಷಣೆಗಳನ್ನು ಮಾಡೋದು ಸಹಜ. ಆದರೆ ಅದನ್ನ ನುಡಿದಂತೆ ನಡೆಯೋದು ಬಹಳ ಕಷ್ಟದ ಕೆಲಸ. ಅಂತ ನುಡಿದಂತೆ ನಡೆದಂತ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಎಲ್ಲ ಐದು ಗ್ಯಾರಂಟಿಗಳನ್ನ ಇವತ್ತು ಅನುಷ್ಠಾನಕ್ಕೆ ತಂದಿದ್ದಾರೆ. ಜನರು ಖುಷಿಯಲ್ಲಿದ್ದಾರೆ. ಈಗಾಗಲೇ ಸೂಚ್ಯಾಂಕಗಳ ಪ್ರಕಾರ ಬಡತನ ರೇಖೆಯಿಂದ ಮೇಲೆ ಜನರು ಬಂದಿದ್ದಾರೆ ಅನ್ನುವ ವಿಚಾರವನ್ನ ಕೂಡ ಹಲವಾರು ಮಾಧ್ಯಮಗಳಲ್ಲಿ ನಾವು ನೋಡಿದ್ದೇವೆ. ಅಂತ ಒಂದು ಗ್ಯಾರಂಟಿಯ ಸಮಾವೇಶ ಇಡೀ ರಾಜ್ಯದ ಎಲ್ಲ ತಾಲೂಕಿನಲ್ಲೂ ನಡೀತು. ಅಂತ ಒಂದು ಸಮಾವೇಶವನ್ನ ಬೆಳ್ತಂಗಡಿಯಲ್ಲೂ ಕೂಡ ಮಾಡಿದ್ವಿ. ಸರಿಸುಮಾರು 10,000ಕ್ಕಿಂತ ಹೆಚ್ಚು ಫಲಾನುಭವಿಗಳು ಬಂದು ಈ ಸಮಾವೇಶವನ್ನ ಅಭೂತಪೂರ್ವವಾಗಿ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅದರ ಹಿಂದೆ ಕೆಲಸ ಮಾಡಿದಂತ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಶಾಸಕರು ಚುನಾವಣೆ ಮುಂಚೆನೆ ಈ ಗ್ಯಾರಂಟಿಗಳನ್ನ ಟೀಕೆ ಮಾಡ್ತಾ ಇದ್ರು. ಇದು ಬಿಟ್ಟಿ ಭಾಗ್ಯ ಅನ್ನೋ ಪದ ಬಳಕೆ ಕೂಡ ಮಾಡಿದ್ದಾರೆ. ಅವರು ಬಿಟ್ಟಿ ಭಾಗ್ಯ ಅಂತ ಹೇಳುವ ಪದ ಅದು ಬಡವ ಜನರ ಟೀಕೆ ಮಾಡದಂತೆ, ಬಡ ಜನರ ಕಣ್ಣೀರ್ನ, ಬಡತನವನ್ನ ಟೀಕೆ ಮಾಡಿದಂತ ಪದಗಳನ್ನ ಉಪಯೋಗ ಮಾಡಿದ್ದಾರೆ. ನೇರವಾಗಿ ಅವರು ಜನರಿಗೆ ಉಪಯುಕ್ತವಾದಂತ ಈ ಕಾರ್ಯಕ್ರಮವನ್ನ ವಿರೋಧ ಮಾಡಿದ್ದಾರೆ. ಜನ ವಿರೋಧಿ ಆ ಕೆಲಸವನ್ನ ಅವರು ಮಾಡಿದ್ದಾರೆ. ಇಷ್ಟು ಜನರಿಗೆ ನಮ್ಮ ಎಲ್ಲ ಐದು ಗ್ಯಾರಂಟಿಗಳನ್ನ ನೋಡಿದ್ರೆ ಬೆಳ್ತಂಗಡಿಗೆ ಸರಿಸುಮಾರು 130 ಕೋಟಿಯಷ್ಟು ಅನುದಾನ ಈ ಕಾರ್ಯಕ್ರಮಗಳ ಮೂಲಕ ಬಂದಿದೆ. ಯಾವುದೇ TDS ಇಲ್ಲ, ಯಾವುದೇ GST ಇಲ್ಲ, ಯಾವುದೇ ಮಧ್ಯವರ್ತಿ ಇಲ್ಲ, ಯಾವ ನಾವು ಇದಕ್ಕೆ ಫೀಸ್ ಕೂಡ ಕಟ್ಟಬೇಕಾಗಿಲ್ಲ. ನೇರವಾಗಿ ಜನರಿಗೆ ಬರುವಂತ ದುಡ್ಡು 130 ಕೋಟಿಯಷ್ಟು ಬೆಳ್ತಂಗಡಿಯ ಜನರಿಗೆ ಬಂದಿದ್ದಾರೆ. ಬೆಳ್ತಂಗಡಿಯ ಆರ್ಥಿಕ ಪರಿಸ್ಥಿತಿ ಇದರಿಂದ ಅಭಿವೃದ್ಧಿಯಾಗಿದೆ. ಇಂಥ ಒಂದು ಅದ್ಭುತ ಕಾರ್ಯಕ್ರಮ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬೆಳ್ತಂಗಡಿಯ ನಾಗರಿಕರು ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಬಂದು ಸೇರಿದಂತ ಕಾರ್ಯಕ್ರಮಕ್ಕೆ ಅವರು ಗೈರಾಗಿ ಅವರು ಜನವಿರೋಧಿ ಅನ್ನುವ ವಿಚಾರವನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.